ನಮ್ದು ಅಂತ ಎಸ್ನಾಯಕೊಪ್ಪ ಸೊರಬ ತಾಲೂಕು ಇನ್ನು ಹಲ್ಲಿದ್ದು ಹೋರೇ ಅವಾಗ ತಂದಿದ್ವಿ ಹೋರೇ ಹೆಸರು ಮಲ್ನಾಡ್ ಚಿನ್ನ ಅಂತ ಈಗ ಮೂರನೇ ವರ್ಷ ಆಯ್ತಾ ನಾವು ಇನ್ನು ಹಚ್ಚಿದಿಲ್ಲ ಅವಾಗ ಹಬ್ಬ ಮಾಡಿದ್ವಿ ಹೋದ ವರ್ಷ ಹತ್ತು ಹಬ್ಬ ಮಾಡಿದ್ವಿ ಈ ವರ್ಷ ಇದೆ ಎರಡನೇ ಹಬ್ಬ ಸ್ಪೀಡ್ ಅಣ್ಣ ಹೈ ಸ್ಪೀಡ್ ಹಾವೇರಿ ಹಾಕಿದ್ವಿ ಅಣ್ಣ ಹಾವೇರಿ ಮೊನ್ನೆ ಹಾವೇರಿ ಹಬ್ಬ ಮಾಡಿದ್ವಿ ಇವತ್ತ ಎರಡನೇ ಹಬ್ಬ

ಇಲ್ಲ ಈಗ ಹಬ್ಬಕ್ಕಿಂತ ಹಬ್ಬಕ್ಕಿಂತ ಮುಂಚೆ ಸ್ವಲ್ಪ ಓಡಿಸ್ತೀವಿ ಬೆಳಿಗ್ಗೆ ಈ ಆ ಕೆಲ್ಸ ಏನ್ ಮಾಡಿಲ್ರಿ ಹೊರಗ ಕಮ್ ತಾಯಿಗಿಂತ ಏನ್ ಮಾಡಿಲ್ಲ ಮೇಯೋದು ಹಬ್ಬ ಮಾಡಕಂತನ ಬೇಸಿದ್ರಿ

ನಾವು ಫಸ್ಟ್ ಹಬ್ಬ ಫಸ್ಟ್ ಬಹುಮಾನ ಬಂಗಾರ ಆಗೈತಿ ಬಂಪರ್ ಆಗ್ಯಾವ ಒನ್ ಎರಡ್ ಹಬ್ನಲ್ಲಿ ಸಣ್ಣ ಬಹುಮಾನ ಕೊಟ್ಟಾರೆ

तमि नाड करेपुर चना